ಎಲ್ಲರಿಗೂ ನಮಸ್ಕಾರ. Welcome back to my channel friends. ಇದು ಶುಕ್ರವಾರದ vlog ಆಗಿರ್ತೈತೆ ನೋಡಿರಿ. ಶುಕ್ರವಾರ ದಿನ ನಾನು ದೇವ್ರ ಜಗಲಿ ಹತ್ರ ಯಾವ ರೀತಿ ರಂಗೋಲಿ ತೆಗಿತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ ನೋಡಿರಿ. ಶುಕ್ರವಾರ ಆಗಿದ್ರಿಂದ ಸ್ವಲ್ಪ ದೊಡ್ಡದಾಗಿರಲಿ ಅಂತೇಳಿ ತೆಗಿಯಾಕತ್ತೀನಿ ರೀ. I hope ನಿಮಗೂ ಇಷ್ಟ ಆಗ್ತದೆ ಅನ್ಕೊಂಡೀನಿ ರೀ ಇವತ್ತಿನ ರಂಗೋಲಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಿದೆ ಎಂಡ್ವರೆಗೆ ನೋಡಿರಿ. ನಮ್ಮ ಕಡೆ ಚೋಡ ಯಾವ ರೀತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಕತ್ತೀನಿ ರೀ. ಈವ್ನಿಂಗ್ ಸ್ನ್ಯಾಕ್ಸು ಚಲೋ ಇರ್ತೈತೆ ರೀ. ಟೀ ಟೈಮು ಟ್ರೈ ಮಾಡ್ರಿ ಅಂತ ಹೇಳ್ತೀನಿ ರೀ. ಫಸ್ಟು ರಂಗೋಲಿ ಕಂಪ್ಲೀಟಾಗಿ ನೋಡ್ಕೊಂಬರ್ರಿ. ಆಮೇಲೆ ನಾನು ವಿಡಿಯೋನ ಸಂಜೆ ಆರು ಗಂಟೆಯಿಂದ ಕಂಟಿನ್ಯೂ ಮಾಡೀನಿ ರೀ. ಪ್ಲೀಸ್ ಎಂಡ್ವರೆಗೆ ನೋಡ್ರಿ ಅಂತ ಹೇಳ್ತೀನಿ ರೀ. ಈ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರೇನೂ ಸಬ್ಸ್ಕ್ರೈಬ್ ಆಗದೆ ನೋಡಕತ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಈಗ ಟೈಮ್ ಒಂದು ಆರೂವರೆ ಆಗೈತೆ ನೋಡಿರಿ ಸಂಜೆಗೆ. ಅದಕ್ಕಂಥೇಳಿ ನಮ್ಮ ಮನೆಯವ್ರಿಗೆ ಚೋಡ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಅವ್ರು ಒಂದು ವಾರದಿಂದ ಹೇಳಕತ್ತಿದ್ರು ಚೋಡ ಮಾಡು ಚೋಡ ಮಾಡು ಅಂಥೇಳಿ. ಅದಕ್ಕೆ ಇವತ್ತು ಮಾಡಾಕತ್ತೀನಿ ನೋಡಿರಿ ನಾನು ಚೋಡ. ಅದಕ್ಕೆ ಒಂದು ದೊಡ್ಡ ಕಡಾಯಿ ಇಟ್ಕೊಂಡೀನಿ ರೀ. ಅದ್ರೊಳಗೆ ಎಣ್ಣೆ ಹಾಕೀನಿ, ಜೀರಿಗೆ ಸಾಸಿವೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಚಿಟಪಟ ಅಂತಿದ್ದಂಗೆ ಶೇಂಗಾ ಹಾಕೋದು ನೋಡಿರಿ. ಹುರಿದು ಶೇಂಗಾ ತೊಗೊಂಡೀನಿ ರೀ ನಾನು. ಶೇಂಗಾ ಜಾಸ್ತಿ ಹಾಕ್ದಷ್ಟು ಚ ಚಲೋ ಅನಿಸ್ತೈತೆ ರೀ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕಾಕತ್ತೀನಿ ನೋಡಿರಿ ನಾನು. ಚಂದಂಗೆ ಹುರ್ಕೋಬೇಕಾಗ್ತೈತೆ ರೀ ಎಣ್ಣೆ ಒಳಗೆ, ಅಂದ್ರೆ ತಿನ್ಬೇಕಾದ್ರೆ ಟೇಸ್ಟ್ ಅನ್ನಿಸ್ತಾವೆ ರೀ. ಶೇಂಗಾ ಸ್ವಲ್ಪ ಚೆನ್ನಾಗಿ ಹುರಿದಿರಲಿಲ್ಲ ಅಂದ್ರೆ ಒಂಥರ ಟೇಸ್ಟ್ ಅಷ್ಟೊಂದು ಇದು ಅನ್ಸಲ್ಲ. ಅದಕ್ಕೆ ಚೆನ್ನಾಗಿ ಎಣ್ಣೆ ಒಳಗೆ ಹುರ್ಕೋಬೇಕಾಗ್ತದೆ ರೀ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಂಡೀನಿ ರೀ. ಇದೆಲ್ಲ ಆದಮೇಲೆ ಬೆಳ್ಳುಳ್ಳಿ ಜಾಸ್ತಿ ಹಾಕೋಬೇಕು ರೀ. ಬೆಳ್ಳುಳ್ಳಿ ಎರಡು ಗಡ್ಡೆ ತೊಗೊಂಡಿದ್ದೆ ನಾನು ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಆಮೇಲೆ ಜಾಸ್ತಿ ಏನು ಮಾಡಾಕತ್ತಿಲ್ಲ ರೀ ನಾನು, ಸ್ವಲ್ಪ ಇದು ಚುರುಮುರಿ ಅದ್ರ ಸಲ ಸ್ವಲ್ಪ ಮಾಡಾಕತ್ತೀನಿ ನೋಡಿರಿ. ಜಾಸ್ತಿ ಮಾಡಾಕತ್ತಿದ್ರೆ ಅದಕ್ಕೆ ಚೆನ್ನಾಗೆ ಒಣ ಕೊಬ್ಬರಿ ಎಲ್ಲ ಹಾಕ್ತಾರೆ ರೀ, ಚಂದ ಅನಿಸುತ್ತೆ ಅದೆಲ್ಲ. ಒಣ ಕೊಬ್ಬರಿ, ಆಮೇಲೆ ಒಣ ಮೆಣಸಿನ್ಕಾಯಿ ಹಾಕ್ಬೋದು, ಪುಟಾಣಿ ಎಲ್ಲ ಹಾಕೋಬೋದು ರೀ. ನಾನೇನು ಅಷ್ಟೊಂದು ಇದು ಮಾಡಿಲ್ಲ, ಸ್ವಲ್ಪ ಇದೆಲ್ಲ ಅಷ್ಟೇ ಸಿಂಪಲಾಗಿ ಮಾಡ್ಬೇಕಂತ ಮಾಡಾಕತ್ತೀನಿ ರೀ. ಸ್ವಲ್ಪ ಈಗ ಒಗ್ಗರಣೆ ಒಳಗಡೆ ನಾನು ಉಪ್ಪನ್ನ ಹಾಕ್ಕೊಂಡೀನಿ ರೀ, ಅರಿಶಿನ, ಆಮೇಲೆ ಖಾರನ ನಾವು ಸ್ಟೋವ್ನ ಆಫ್ ಮಾಡ್ಬೇಕು ರೀ. ಗ್ಯಾಸ್ ಆಫ್ ಮಾಡಿದ್ಮೇಲೆ ಖಾರ ಹಾಕೊಳ್ಳೋದ್ರಿ, ಇಲ್ಲಾಂದ್ರೆ ಎಲ್ಲ ಕಾ ಹುರಿಬೇಕಾದ್ರೆ ಹಾಕಿದ್ರೆ ಕಪ್ಪಾಗಿ ಬಿಡ್ತೈತೆ ರೀ ಖಾರ ಎಲ್ಲ ಫುಲ್ ಇದಾಗಿ ಹೊತ್ತದಂಗಾಗಿ. ಅದ್ರ ಸಲುವಾಗಿ ಅಂತೇಳಿ ನಾನು ಸ್ಟೋವ್ನ ಆಫ್ ಮಾಡಿದ್ಮೇಲೆ ಗೊಡ್ಡ ಖಾರ ಸಿಗ್ತದೆ ನೋಡಿರಿ, ಅದನ್ನು ಹಾಕ್ಬೇಕು ರೀ. ಮಸಾಲೆ ಖಾರದೆಲ್ಲ ಹಾಕಕ್ಕೆ ಹೋಗಬಾರ್ದು. ಅದಕ್ಕೆ ಇದನ್ನು ಈಗ ನಮ್ಮ ಖಾರ ಎಷ್ಟು ಬೇಕಂತ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳೋದು ಅಷ್ಟೇ ನೋಡಿರಿ. ಈಗ ಸ್ಟವ್ ಎಲ್ಲ ಆಫ್ ಆದಮೇಲೆ ಸ್ವಲ್ಪ ಇದು ತಣ್ಣಗಾದ್ಮೇಲೆ ಚುರುಮುರಿನ ಹಾಕ್ಕೊಳ್ಳೋದು ನೋಡಿರಿ. ಚುರುಮುರಿನ ನೀಟಾಗೆಲ್ಲ ಹಸಿರು ಮಾಡಿ ಇಟ್ಟಿದ್ದೆ ನಾನು, ಭಾಳ ಇರಲಿಲ್ಲ, ಸ್ವಲ್ಪ ಇದ್ದು ಚುರುಮುರಿ, ಹೀಗಾಗಿ ಅಷ್ಟೇ ಮಾಡಾಕತ್ತೀನಿ ನೋಡಿರಿ ಇವತ್ತು. ಆಮೇಲೆ ಬರೀ ಅರಿಶಿನ ಹಾಕ್ಕೊಂಡು ಒಣ ಮೆಣಸಿನ್ಕಾಯಿ ಹಾಕಿಬಿಟ್ರು ಮಾಡ್ಬೋದು ರೀ, ಅದು ಚಂದ ಅನಿಸುತ್ತೆ ಹಳದಿ ಕಲರು. ಈಗ ನಾನು ಗೊಡ್ಖಾರ ಹಾಕ್ಕೊಂಡು ಮಾಡಾಕತ್ತೀನಿ ರೀ ಕೆಂಪದಾಗಿ. ಇಷ್ಟು ಚೆನ್ನಾಗಿ ಇದು ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಬೇಕು ರೀ. ಗ್ಯಾಸ್ನ ಆಫ್ ಮಾಡಿದ್ದೆ ನೋಡಿರಿ. ಒಂದು ಸತಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಇದನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕು ರೀ ಲೋ ಫ್ಲೇಮಲ್ಲಿ ಇಟ್ಕೊಂಡು. ಅಂದ್ರೆ ಚೆನ್ನಾಗಿ ಟೇಸ್ಟಿಯಾಗಿ ಮಸ್ತ್ ರೆಡಿ ಆಗ್ತಾವೆ ನೋಡಿರಿ ಚುರುಮುರಿ. ಚೋಡ ಸಾಯಂಕಾಲ ಟೈಮ್ದಾಗ ಭಾರಿ ಟೇಸ್ಟ್ ಅನಿಸ್ತು ರೀ. ಅವಲಕ್ಕಿ ಜೋಡಿ, ಆಮೇಲೆ ಉಪ್ಪಿಟ್ಟು ಜೋಡಿ ಆಗಲಿ ಚಲೋ ಅನಿಸ್ತೈತೆ ರೀ. ಹಾಗೇನೆ ತಿನ್ಬೋದು. ಆಮೇಲೆ ಟೀ ಜೊತೆ ಚಂದ ಅನಿಸುತ್ತೆ ರೀ. ಟ ಸಂಜೆಗೆ ಬಜ್ಜಿ ಏನಾರು ಮಾಡಿದಾಗ ಸೈಡಿಗೆ ಸಡನ್ನಾಗಿ ಯಾರಾದರೂ ಮನೆಗೆ ಬಂದ್ರೂ ಏನೋ ಒಂಥರ ಚೋಡ ಆಮೇಲೆ ಚಹಾ ಕೊಟ್ಟರೆ ಎಷ್ಟೋ ಅವ್ರಿಗೊಂದು ಖುಷಿ ಆಗ್ತೈತೆ ನೋಡಿರಿ. ಅದಕ್ಕೆ ಯಾವತ್ತೂ ಮನೆಯೊಳಗೆ ಇದನ್ನು ಮಾಡಿ ಇಟ್ಟಿರ್ಬೇಕು ರೀ, ಸ್ಟಾಕ್ ಇರಬೇಕು. ಯಾರಾದರೂ ಬಂದ್ರೆ ಸಡನ್ನಾಗಿ ಇದೆಷ್ಟೇ ಕೊಟ್ರು ಎಷ್ಟು ಬಂದವರೆಲ್ಲ ಖುಷಿಯಾಗಿ ತಿಂತಾರೆ. ಆಮೇಲೆ ಇದು ಅನಿಸ್ತೈತಿ. ಇದಕ್ಕೆ ಬೇಕಿರೋ ಸಕ್ಕರೆನ ಪೌಡ್ರ್ ಮಾಡಿ ಉದುರ್ಸ್ಕೊಬೋದು ರೀ, ಅದೊಂಥರ ಟೇಸ್ಟ್ ಬರ್ತೈತೆ. ನಾನೇನು ಹಾಕಿಲ್ಲ ನೋಡಿರಿ. ಸೂಪರಾಗಿ ಚೋಡ ರೆಡಿ ಆಗೈತೆ ರೀ. ನೀವು ಈ ಥರ ಟ್ರೈ ಮಾಡಿರಿ ಅಂತ ಹೇಳ್ತೀನಿ ರೀ. ಇದೆಲ್ಲ ಆದಮೇಲೆ ನಾನು ಉಪ್ಪಿಟ್ಟು ಮಾಡಾಕತ್ತೀನಿ ರೀ. ಉಪ್ಪಿಟ್ಟು ಸಾಯಂಕಾಲ ಲೈಟಾಗಿ ಏನಾದರೂ ಮಾಡ್ಕೊಂಬಿಡ್ಬೇಕಂತ ಅನ್ಸೈತೆ ರೀ. ಬೆಳಗ್ಗೆ ಎಲ್ಲ ಅಡುಗೆ ಮಾಡಿಬಿಟ್ಟಿರ್ತೀನಿ ರೀ ನಾನು, ಅದಕ್ಕಂತೇಳಿ ಕೇಶಿ ಈಗ ಉಪ್ಪಿಟ್ಟು ಮಾಡಾಕತ್ತೀನಿ ನೋಡಿರಿ. ಫಸ್ಟ್ ರವಾನ ಹುರ್ಕೊಳ್ಬೇಕು ರೀ. ಅದೇ ನಾನು ಚೂಡ ಮಾಡಿ ತೆಗೆದಿಟ್ಟಿದ್ದೆ ರೀ. ತೆಗೆದಾದ್ಮೇಲೆ ಅದೇ ಕಡೆ ಕಡಾಯಿ ಒಳಗೆ ನಾನೀಗ ರವಾನ ಹುರ್ಕೊಕತ್ತೀನಿ ರೀ. ಚೆನ್ನಾಗ ರವೆ ಹುರಿದಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರ್ತೈತೆ ರೀ, ಉದುರು ಉದುರಾಗಿ. ಅದ್ರ ಸಲ ಚೆನ್ನಾಗಿ ಹುರ್ಕೋಬೇಕಾಗ್ತದೆ. ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಚೆನ್ನಾಗಿ ಒಂದು ಎರಡು ನಿಮಿಷ ಇದನ್ನು ಚೆನ್ನಾಗಿ ಹುರ್ಕೋತೀನಿ ರೀ.
ಇದಕ್ಕೆ ನೀವು ಬೇಕಿದ್ರೆ ಬಟಾಣಿ ಆಮೇಲೆ ಕ್ಯಾರೆಟು ಈ ಥರ ಎಲ್ಲ ಹಾಕೋತಾರೆ, ನೀವು ಬೇಕಿದ್ರೆ ಹಾಕೋಬೋದು. ನಾವೇನು ಆ ಥರ ಏನು ಹಾಕಕ್ಕೆ ಹೋಗಲ್ಲ. ಜಸ್ಟ್ ಈ ಸಿಂಪಲ್ಲಾಗಿ ನಾವು ಮಾಡ್ತೀವಿ ನೋಡಿರಿ. ನಮ್ಮ ಕಡೆ ಎಲ್ಲ ಹೀಗೆ ಜಾಸ್ತಿ ತರಕಾರಿ ಹಾಕಿ ಮಾಡೋದು ಕಡಿಮೆ ನಮ್ಮ ಕಡೆ ಎಲ್ಲ. ಅದಕ್ಕೆ ಈ ಥರ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಸಂಜೆ ಟೈಮಿಗೆ ಬಿಸಿ ಬಿಸಿಯಾಗಿ ಮಾಡ್ಕೋಬೋದು, ಬೆಳಗ್ಗೆ ನಾಷ್ಟಕ್ಕೂ ಮಾಡ್ಕೊಬೋದು ನೋಡಿರಿ. ಅದೆಲ್ಲ ಹೂ ರವೆ ಹುರಿದಿರೋದನ್ನ ತೆಗೆದೆ ಒಂದು ಪ್ಲೇಟ್ ಒಳಗೆ ಹಾಕಿಟ್ಟು ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಕತ್ತೀನಿ ರೀ. ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಅದಕ್ಕೆ ಜೀರಿಗೆ, ಸಾಸ್ವೆ, ಆಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇದೆಲ್ಲ ಚೆನ್ನಾಗಿ ಹಾಕ್ಕೊಂಡು ಒಗ್ಗರಣೆನ ಕೊಡ್ಬೇಕು ನೋಡಿರಿ. ಆಮೇಲೆ ನೀರು ಬೇರೆ ಬಂದಿದ್ದೀವಿ ರೀ ಇವತ್ತು. ನೀರು ನಮಗೆ ಈಗ ಬ್ಯಾಸ್ಗೆ ಸ್ಟಾರ್ಟ್ ಆಗ್ತಿದ್ದಂಗೆ ನೀರಿನ ಸಮಸ್ಯೆ ಸ್ಟಾರ್ಟ್ ಆಗ್ಬಿಟ್ಟೈತೆ ನಮ್ಮ ಕಡೆ ಎಲ್ಲ. ಒಂದಿನ ಬಿಟ್ಟು ಒಂದಿನ ನೀರು ಬರ್ತಾರೆ ನಮ್ಮ ಕಡೆ. ಈಗ ಕರೆಕ್ಟಾಗಿ ಬರ್ತಾರೆ, ಆದ್ರೆ ನೀರು ಭಾಳ ಅಂದ್ರೆ ಭಾಳ ಸಣ್ಣ ಬಿಡಾಕತ್ತಾರ. ಹೀಗಾಗಿ ನೀರು ತುಂಬ್ಕೋಬೇಕು. ಈಗ ಅಡುಗೆ ಜಲ್ದಿ ಮುಗಿಸ್ಕೊಂಡು ಫಸ್ಟ್ ಅದನ್ನು ತುಂಬಬೇಕಂಥೇಳಿ ಮಾಡಾಕತ್ತೀನಿ ನೋಡಿರಿ ಅರ್ಜೆಂಟ್ ಅರ್ಜೆಂಟಾಗಿ. ಹೀಗಾಗಿ ಫಸ್ಟ್ ಜೀರಿಗೆ ಹಾಕೋದು ನೆನ್ಪು ಹರಿಬಿಟ್ಟಿದ್ದೆ ನಾನು. ಈಗ ಜೀರಿಗೆನ ಆ್ಯಡ್ ಮಾಡೀನಿ ನೋಡಿರಿ ಅದ್ರೊಳಗೆ. ಆಮೇಲೆ ಸ್ವಲ್ಪ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಟೊಮೆಟೊ ಸಾಫ್ಟ್ ಆಗೋರಿಗೆ ಇದನ್ನು ಚೆನ್ನಾಗಿ ಹುರ್ಕೋಬೇಕ್ರಿ ಪಲ್ಯ. ಇದಕ್ಕೆ ನೀರು ಒಂದು ಗ್ಲಾಸಷ್ಟು ರವೆ ತೊಗೊಂಡಿದ್ರೆ ಎರಡು ಗ್ಲಾಸಷ್ಟು ನೀರನ್ನ ಹಾಕೊಳ್ಳೋದು ನೋಡಿರಿ. ಭಾಳ ಮೆತ್ತ ಬೇಕಿದ್ರೆ ಒಂದು ಅರ್ಧ ಗ್ಲಾಸ್ ಎಕ್ಸ್ಟ್ರಾ ಹಾಕೋಬೋದು ನಾವು. ಉದುರುದ್ರಾಗಿ ಕರೆಕ್ಟಾಗಿ ಬರಬೇಕಾಗಿತ್ತಂದ್ರೆ ಕರೆಕ್ಟಾಗಿ ಎರಡು ಗ್ಲಾಸ್ ನೀರನ್ನು ಹಾಕ್ಕೊಂಬಿಟ್ರು ಮಸ್ತಾಗಿ ಉದುರುದ್ರಾಗಿ ರೆಡಿ ಆಗ್ತೈತೆ ರೀ ಅದು. ಹೀಗಾಗಿ ಫಸ್ಟ್ ಇದೆಲ್ಲ ಸಾಫ್ಟ್ ಆಗೋರಿಗೆ ನಾನು ಚೆನ್ನಾಗಿ ಹುರ್ಕೊಂಡೀನಿ ರೀ. ಈಗ ನೀರನ್ನ ಆ್ಯಡ್ ಮಾಡಿ ಅದಕ್ಕೆ ಉಪ್ಪು, ಆಮೇಲೆ ನಿಂಬೆಹಣ್ಣು ಎಲ್ಲ ಚೆನ್ನಾಗಿ ಹಾಕ್ಕೊಂಡು ಟೇಸ್ಟ್ ನೋಡಬೇಕು. ಕಡಿಮೆ ಅನಿಸಿದ್ರೆ ಹಾಕ್ಕೊಡ್ರಿ, ಇನ್ನೊಂದು ಸ್ವಲ್ಪ ಈ ಟೈಮಲ್ಲೇ ಹಾಕ್ಕೋಬೇಕು. ಹಾಕ್ಕೊಂಡಿಂದಾದ್ಮೇಲೆ ಚೆನ್ನಾಗಿ ಕಳಕಳ ಕುದೀತಿರ್ತದೆ ನೋಡಿರಿ. ಆ ಟೈಮ್ ಒಳಗೆ ರವೆ ಏನು ನಾವು ಹುರಿದಿಟ್ಟಿರ್ತೀವಿ ನೋಡಿರಿ, ಆ ರವೆನ ಹಾಕಿದ್ರೆ ಒಂದು ಎರಡು ನಿಮಿಷ ಚೆನ್ನಾಗಿ ಅದು ಅರಳ್ಬೇಕು ರೀ. ಚೆನ್ನಾಗಿ ಹೂ ಅರಳ್ದಂಗೆ ಅರಳ್ಬೇಕು ನೋಡಿರಿ. ಆ ರೀತಿ ಚೆನ್ನಾಗಿ ನಾವು ಲೋ ಫ್ಲೇಮ್ ಇಟ್ಕೊಂಡು ಒಂದು ಲೀಡನ್ನ ಕ್ಲೋಸ್ ಮಾಡಿಬಿಟ್ರೆ ಮಸ್ತಾಗಿ ಉಪ್ಪಿಟ್ಟು ರೆಡಿ ಆಗ್ತೈತೆ ರೀ. ನಾವು ಇಷ್ಟೇ ಸಿಂಪಲ್ಲಾಗಿ ಉಪ್ಪಿಟ್ಟನ್ನ ರೆಡಿ ಮಾಡ್ತೀನಿ ರೀ ಯಾವಾಗಲೂ ಈ ರೀತಿನೇ ನಾನು. ಅದಕ್ಕೆ ನಿಮಗೂ ಇಷ್ಟ ಆಗ್ತೈತೆ ಅನ್ಕೋತೀನಿ ರೀ. ಈಗ ಚೋಡ ಮಾಡಿ ಇಟ್ಟಿದ್ದೆ ನೋಡಿರಿ. ಆ ಚೋಡಾನು ಈ ಉಪ್ಪಿಟ್ಟು ಜೊತೆ ನಾವು ಮೇಲೆ ಹಾಕ್ಕೊಂಡು ತಿಂದ್ರೆ ಶೇವಾ ಥರ ಭಾರಿ ಟೇಸ್ಟಾಗಿ ಅನ್ನಿಸ್ತೈತೆ ರೀ. ಭಾರಿ ಸೂಪರ್ ರೀ. ನನಗಂತೂ ಭಾಳ ಇಷ್ಟ ಆಗ್ತೈತಿ. ಆಲ್ಮೋಸ್ಟ್ ನಮ್ಮ ಮನೆಯೊಳಗೆ ಎಲ್ಲರಿಗೂ ನಮ್ಗೆ ಇಷ್ಟ ಆಗ್ತೈತೆ ರೀ ಈ ಥರ ಉಪ್ಪಿಟ್ಟು ಒಳಗೆ, ಆಮೇಲೆ ಅವಲಕ್ಕಿ ಮೇಲೆಲ್ಲ ಈ ಥರ ನಾವು ಚೋಡ ಇತ್ತಂದ್ರೆ ಮನೆಯೊಳಗೆ ಮಾಡಿದ್ವಿ ಅಂದ್ರೆ ಯಾವಾಗಾದರೂ ಕಂಪಲ್ಸರಿ ಹಾಕ್ಕೋತೀವಿ ರೀ ಮೊಸರು. ಆಮೇಲೆ ಈ ಚೋಡನ ಕಾಂಬಿನೇಷನ್ ಚಲೋ ಇರ್ತೈತಿ. ಯಾರಿಗೆಲ್ಲ ಈ ರೀತಿ ಇಷ್ಟ ಆಗ್ತೈತೆ ಅಂತ ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಂಗೆ ತಿಳಿಸ್ರಿ. ನಂಗಂತೂ ಭಾಳ ಇಷ್ಟ ಆಗ್ತೈತಿ. ಅದಕ್ಕೆ ಈಗ ಉಪ್ಪಿಟ್ಟು ರೆಡಿ ಆಗೈತಿ. ಈಗ ಊಟಕ್ಕೆ ರೆಡಿ ಮಾಡಾಕತ್ತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಹಾಕಿ ಕೊಡಾಕತ್ತಿದ್ದೆ ರೀ.
ಇವತ್ತಿನ ವಿಡಿಯೋ ಆಮೇಲೆ ಈ ರೆಸಿಪಿಯು ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ, ಇವತ್ತಿನ ಚೋಡ ಆಗಲಿ, ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆಗಿತ್ತಂದ್ರೂ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರ್ಲಿಕ್ಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮರ್ಲಿಕ್ಕೆ ಹೋಗಬೇಡ್ರಿ. ಎಂಡ್ವರೆಗೆ ಈ ವಿಡಿಯೋನ ನೋಡಿದ್ದಕ್ಕೆ thank you for watching friends.